ಏನು ಮೇಡಮ್, ಏನೊಂಥರ ಇದ್ದೀರಲ್ಲ?
ಏನಿಲ್ಲ.
ನನ್ನ ಚಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ಏನು ಪುಟ, ಯಾಕೋ?
ಏನಿಲ್ಲ ರೀ, ಸುಂಬುಡಿ ನನ್ನ.
ನೋಡು, ಅದೇನು ಹೇಳು. ಇವಾಗ ಕೆಲಸದಿಂದ ಬಂದಿದ್ದೀನಿ. ಬಂದ ತಕ್ಷಣ ನೀನು ಮುದ್ದಾದ ನಗುಮುಖ ನೋಡಬೇಕು ಅಂತ ಬರ್ತೀನಿ. ನೀನು ನೋಡ್ರಿ ಹಿಂಗೆ ಮಕ ಮಾಡ್ಕೊಂಡು ಕೂತ್ಕೊಂಡು ನಂಗೆ ಬೇಜಾರಾಕಿಲ್ವಾ? ಪ್ಲೀಸ್ ಚಿನ್ನು, ಹೇಳು.
ನಿಜವಾಗ್ಲೂ ಯಾಕಾರ ಮದುವೆ ಆದ್ನು ಅನಿಸ್ತೈತೆ ನನಗೆ.
ಯಾಕಪ್ಪ, ಏನಾಯ್ತು? ಯಾರ್ಯಾರು ಏನಾರು ಅಂದ್ರ? ಅಮ್ಮ ಏನಾರು ಅಂತ?
ಅಲ್ಲ ರೀ, ನಾನು ಏನು ಮಾಡಣೆ? ಅವ್ನು ನನ್ನ ತಮ್ಮ ಫೋನು ಸ್ವಿಚ್ ಆಪ್ ಆಗೋದು ನಿಮಗೆ ಗೊತ್ತು ತಾನೆ? ಅವಳೇನೋ ನಾನು ಅವನ್ನೇ ಮದುವೆ ಆಯ್ತೀನಿ, ಅವನ್ನೇ ಮದುವೆ ಆಯ್ತೀನಿ ಅಂತ ಅಂತಾಳಂತೆ ಇವಳು ತೇಜು. ಅದಕ್ಕೆ ಅತ್ತೆ ನನ್ನ ಮೇಲೆ ಕೋಪ ಮಾಡ್ಕೊಂಡವ್ರಲ್ಲ, ನಾನೇನು ಮಾಡಣೆ?
ಏನೋ ಅವಳು ತಲೆ ಕೆಟ್ಟಿದೆಯಾ ತೇಜುಗೆ? ಯಾಕಂಗಾಡ್ತಾ ಇದ್ದಾಳು? ಸುಮ್ಮನೆ ಅವಳು ಇಲ್ದೋ ಸೀನ್ ಕ್ರಿಯೇಟ್ ಮಾಡ್ತಾವಳೆ. ಏನು ಒಳ್ಳೆ ಹುಡುಗ ಬಂದಿದೆ, ಮದುವೆಗೆ ಹೋಗ್ಬೇಕು ತಾನೆ.
ರೀ, ನಿಮ್ಮ ಕಣ್ಮಟ್ಟಿಗೆ ಈಗ ನನ್ನ ತಮ್ಮ ಏನಿಲ್ಲಿದ್ದಾನ್ರಿ ಹೇಳ್ರಿ ನೀವೇ. ಬೇಕಾದ್ರೆ ತಪ್ಪಾಗಿರೋ ಉಗಿರಿ ಉಗಿಸ್ಕೊತೀನಿ. ಅವ್ನ ಪಾಡ್ಗೆ ಅವನು ಎಲ್ಲ ಹೋಗಂತಾನೆ. ಇವ್ರು ಯಾಕೆ ಹಿಂಗೆ ಇಲ್ದವು ಸೀನೇನ ಕ್ರಿಯೇಟ್ ಮಾಡ್ತಾ ಇದ್ದಾರು? ಇವರಿಂದ ಇವರೇ ಕ್ರಿಯೇಟ್ ಮಾಡ್ತಾ ಕುಂತವ್ರೆ.
ನೋಡು, ನಾನು ಅವಳ ಹತ್ರ ಮಾತಾಡ್ತೀನಿ, ಸುಮ್ಮನಿರು.
ನೋಡಿ, ಸುಮ್ಮನೆ ನನ್ನ ಮೇಲೆ ತಪ್ಪು ತಿಳ್ಕೊತೈತೆ ಅತ್ತೆ. ನನ್ನ ಮನೆ ಒಳಗಡೆ ನಿಮ್ದೇ ಇರೋಕ್ಕಾಯ್ತಿಲ್ಲ. ದಯವಿಟ್ಟು ಅದೇನಿಲ್ಲದೆ ಪರಿಹಾರ ಮಾಡಿ, ಅವಳಿಗೆ ಉಗಿರಿ ಚೆನ್ನಾಗಿ.
ಓಕೆ, ನಾನು ಮಾತಾಡ್ತೀನಿ, ಸುಮ್ಮನಿರು. ತೇಜು, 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 ಬೈಲಿ.
ಏನಣ್ಣ?
ಅಲ್ಲ ತೇಜು, ಏನೇನು ಪ್ರಾಬ್ಲಮ್ಮು? ಯಾಕೆ ಹುಡುಗ ಇಷ್ಟ ಇಲ್ವಾ?
ಅದು ನಂಗೆ ಇಷ್ಟ ಇಲ್ಲ ನನಗೆ.
ಯಾಕೆ ಯಾಕೆ ಇಷ್ಟ ಇಲ್ಲ? ನೋಡು, ಜೋರಾಗಿದ್ದಾರೆ ಮನೆ ಕಡೆನೂ, ಅನುಕೂಲವಾಗಿದ್ದಾರೆ. ಸುಮ್ಮನೆ ಆಗ್ಬೇಕು ತಾನೆ ನೀನು. ಹಿಂಗೆ ಆಡೋದಾದದ?
ನೋಡೋಣ, ನೀನೇನೋ ಪ್ರೀತಿಸಿರೋ ಹುಡುಗಿಯ ಇಷ್ಟಪಟ್ಟು ಹುಡುಗಿ ಬಿಟ್ಬಿಟ್ಟೆ ಹಂಗ ಅನ್ಕೊಂಡು ನಾನು ಬಿಡೋಕೆ ರೆಡಿ ಇಲ್ಲ. ಹಾಂ, ಯಾವ ಹುಡುಗಿ ಪ್ರೀತಿಸಿದ ಅವನು? ಈ ವಿಷಯನೇ ಗೊತ್ತಿಲ್ಲ.
ಏಯ್, ಇಲ್ದೋದೆ ನಾನು ಮಾತಾಡಬೇಡ ನೀನು. ನಾನು ಯಾವ ಹುಡುಗಿ ಪ್ರೀತಿಸಕ್ಕೆ ಹೋಗಿದೆ?
ಯಾಕೆ, ಚಿನ್ನೂರು ಪ್ರೀತಿಸಿತ್ತಿಲ್ವ ನೀನು?
ಅದು ಒನ್ ವೇ ತಾನೇ.
ಹಾಂ, ಇವನು ಬೇರೆ ಲವ್ ಮಾಡಿದ್ನಾ?
ನಾನು ಇಷ್ಟಪಟ್ಟೆ, ಅವ್ರೇನು ಇಷ್ಟಪಟ್ಟಿದ್ರಾ? ಅವಳೇನು ಇಷ್ಟಪಟ್ಟಿದ್ಲ ಹೇಳು? ಯಾವಾಗ ಚಿಕ್ಕ ವಯಸ್ಸಲ್ಲಿ ಆಗಿದ್ದು ಅಷ್ಟೇ. ಅದನ್ನ ಈಗ ಕೇಳೋಂಥ ಅವಶ್ಯಕತೆ ಇತ್ತು ನೀನು? ಸುಮ್ಮನಿರು ಈಗ. ನೋಡು, ಸುಮ್ಮನೆ ಪ್ರೀತಿ ಪ್ರೇಮ ಅಂತವೆಲ್ಲ ಏನು ಇದಕ್ಕಿಲ್ಲ. ಸುಮ್ಮನೆ ಅಪ್ಪ ಅಮ್ಮ ಎಲ್ಲಿ ಹೇಳ್ತಾರೋ ಅಲ್ಲಿ ಮದುವೆ ಬಿಟ್ಟು ನೆಮ್ಮದಿಗಿರವ ನೀನು. ನನ್ನ ಮಾತು ಕೇಳು. ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಹಿಂಗೆ ಆಡಿದ್ರೆ ಅದ ಹೇಳು? ನಾವಿಬ್ಬರುವೇ ಅಣ್ಣ ತಂಗಿ ಥರನೇ ಇಲ್ಲ. ನಿಂಗೆ ಗೊತ್ತ, ನಾವಿಬ್ಬರು ಫ್ರೆಂಡ್ಸ್ ಥರ ಇದ್ವಿ. ಅರ್ಥ ಮಾಡ್ಕೋ.
ಅದಕ್ಕೆ ಫ್ರೆಂಡ್ಸ್ ಥರ ಇರೋದಕ್ಕೆ ನಾನು ಹೇಳ್ತಾ ಇರೋದು. ನಿನ್ನ ಥರ ನಾನು ಮೋಸ ಮಾಡೋಕೆ ರೆಡಿ ಇಲ್ಲ ನಾನು. ನಾನು ಇಷ್ಟಪಟ್ಟಿದ್ದೀನಿ. ಮದುವೆ ಅಂತಂದ್ರೆ ಅಲ್ಲಿಗೆ ಆಗೋದು ನಾನು. ಹ್ಞೂ, ಮದುವೆ ಆಗ್ಬಿಡು ನೀನು. ನಿನ್ನಿಂದ ನಂಗೆ ನೆಮ್ಮದಿ ಇರೋಕೆ ನನಗೆ. ಏಯ್, ನನ್ನ ತಮ್ಮ ಫೋನ್ ಮಾಡ್ತಾ ಇದ್ದಾನೆ ನಿನಗೆ. ಇಲ್ಲ, ಮಾಡ್ತಾ ಇಲ್ಲ. ಎಲ್ಲಾನು ಮುರ್ದಾಗ ಕುಣ್ಸಿದಿರಲ್ಲ ನೀವು. ಎಲ್ಲಿ ಮಾಡ್ತಾನೆ? ಫೋನೇ ಸಿಗ್ತಾ ಇಲ್ಲ. ಮತ್ತೆ ಅಲ್ಲೇ ಅರ್ಥ ಮಾಡ್ಕೋ, ಅವ್ನಿಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ. ಇಲ್ಲ, ನನ್ನ ಪ್ರೀತಿ ಸತ್ಯ. ಯಾವತ್ತಿದ್ರು ನಾನು ಅವನ್ನೇ ಮದುವೆ ಆಗೋದು ನಾನು. ನಾನು ಇನ್ಯಾರನ್ನೂ ಮದುವೆ ಹಾಕಿಲ್ಲ ನಾನು. ಅಕಸ್ಮಾತ್ ಮದುವೆ ಬಲವಂತದಿಂದ ಮಾಡಿದ್ರು ನಮ್ಮ ಜೀವನ ಅಂತೂ ಸರಿ ಹಾಕಿಲ್ಲ. ಹೇಳ್ತೇವನಿ ಅಣ್ಣ, ನೀನೇ ಅಪ್ಪ ಅಮ್ಮನ ಹತ್ರ ಮಾತಾಡು.
ಒಳ್ಳೆ ದಡ್ಡಿ ಹಂಗೆ ಆಡ್ಬೇಡ ನೀನು. ಅಪ್ಪನ ಗೊತ್ತಾ ಸುಮ್ಮನೆ ಬಿಟ್ಟದ? ಒಳ್ಳೆ ಆಡ್ತೀಯಲ್ಲ ನೀನು. ಹೇಳ್ದಷ್ಟ ಕೇಳು ನೀನು ಸುಮ್ಮನೆ ಕಣವ. ನೋಡು, ಆಟ ಮಾಡಬೇಡ ನೀನು. ಸುಮ್ಮನೆ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರ್ಬೋದು. ನನ್ನ ಮಾತು ಕೇಳು. ಸುಮ್ಮನೆ ಒಪ್ಕೊಂಡು ಆಗವ ನೀನು. ಆಗ್ಬಿಟ್ಟಿ.
ನೋಡೋಣ, ನೀನು ಉಪದೇಶ ನಂಗೆ ಬೇಡ ಹೇಳದ್ನಲ್ಲ. ನೀನು ಪ್ರೀತಿಸಿರೋ ಹುಡುಗಿ ಬಿಟ್ಬಿಡ್ಬೋದು ಅಷ್ಟು ಸಲೀಸಾಗಿ. ಆದ್ರೆ ನಾನು ಪ್ರೀತಿಸಿರೋ ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಅಷ್ಟು ಬಲವಂತದಿಂದ ಮದುವೆ ಮಾಡಿದ್ರು ನನ್ನ ಜೀವನ ಅಂತೂ ಸರಿ ಹಾಕಿಲ್ಲ, ಅದಂತೂ ಗ್ಯಾರಂಟಿ ಮಾತ್ರ.
ಬಾಯಿ ಮೇಲೆ ಕೊಡಿತೀನಿ ನಿನಗೆ. ನಿನ್ನ ಕೊಟ್ಟಿರೋ ಸಲಿಗೆ ಜಾಸ್ತಿ ಆಯಿತು.
ನೋಡೋಣ, ನೀನು ಎಷ್ಟು ಪಡ್ಕೊಂಡ್ರು ಅಷ್ಟೇ. ನಾನು ಮದುವೆ ಅಂತ ಆದರೆ ನಾನು ಅದಕ್ಕೆ ತಮ್ಮನ್ನೇ. ಒಟ್ಟಿಗೆ ನಾನು ಈ ಮನೇಲಿ ಬಾಳ್ಬೇಡ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ನೀನು. ನಾನು ಇಲ್ಲಿ ಇರೋದು ಇಷ್ಟ ಇಲ್ಲ. ನಿಮ್ಮ ಅಮ್ಮ ನೋಡಿದ್ರೆ ಅಲ್ಲ ನನಗೆ ಬಾಯಿ ಬಂದಂಗೆ ಬೈತಾರೆ. ನೀನು ನೋಡ್ರಿ ಹಿಂಗೆ ಆಡ್ತಿಲ್ಲ ತೇಜು. ನೋಡು, ನನ್ನ ತಮ್ಮನಿಗೆ ಈಗಲೇ ಮದುವೆ ಮಾಡಕ್ಕಿಲ್ಲ ನಾವು. ಏನಂತ ಮದುವೆ ಆಗಂತ ವಯಸ್ಸು ಬಂದಿಲ್ಲ ಅವನು. ಸುಮ್ಮನೆ ನನ್ನ ಕೋಪ ತರಿಸ್ಬೇಡ ನೀನು. ನೋಡಿ, ಅದಕ್ಕೆ ನೀವೇನಾದ್ರು ಅನ್ಕೊಳ್ಳಿ, ನಾನು ಇಷ್ಟಪಟ್ಟಿನಿ. ನನ್ನ ಮದುವೆ ಅಂತಂದ್ರೆ ಅವನೇ ಅಣ್ಣ. ನಿಂದ ಅಮ್ಮ ಕಣಣ್ಣ, ನಿನ್ನ ಕಾಲು ಕಟ್ಕೊತೀನಿ. ನನಗೆ ನಿನ್ನ ಸಹಾಯ ಮಾಡಲೇಬೇಕು ನಿಜವಾಗ್ಲೂ. ನೀನು ನಮ್ಮ ಅಣ್ಣ ಅನ್ನೋದಾದ್ರೆ ನನಗೆ ಅದಕ್ಕೆ ತಮ್ಮನ್ನೇ ಮದುವೆ ಮಾಡಿಸು.
ನೋಡು, ಒಳ್ಳೆ ದಡ್ಡ ದಡ್ಡ ಆಡ್ಬೇಡ ನೀನು. ಅಪ್ಪ ಅಮ್ಮ ಏನು ತೀರ್ಮಾನ ತಗೊಂಡ್ರು ಒಳ್ಳೇದೇ. ಅದನ್ನ ಅರ್ಥ ಮಾಡ್ಕೊ ನೀನು. ಸುಮ್ಮನೆ ಆಡ್ಬೇಡ ನೀನು.
ನೀನು ಎಷ್ಟು ಹೇಳಿದ್ರು ಅಷ್ಟೇ ಅಣ್ಣ. ನನಗಂತೂ ನನಗೆ ಅಪ್ಪ ಅಮ್ಮ ಒಪ್ಪಿದ ಮದುವೆ ಬೇಡ, ನಾನು ಒಪ್ಪಿದ್ದಕ್ಕೆ ನಾನು ಆಗೋದು.
ನಿನಗೆ ಎಷ್ಟು ಸತಿ ಹೇಳೋದು? ನಿನಗೆ ಒಂದು ಸತಿ ಹೇಳೋ ಅರ್ಥ ಆಯ್ತು? ನಿನಗೆ ಎಷ್ಟು ಸತಿ ಹೇಳ್ಬೇಕು? ಈಗ ಅದಕ್ಕೆ ದೂರ್ಲಿ ಅಂತ ಹಂಗಾಡ್ತಾ ಇದೆಯಾ ನೋಡಿದ್ರೆ ಅದಕ್ಕೆ ಆಗ್ಬಿಟ್ಟು ಮಾತಾಡ್ತೇನೆ ಇಲ್ವಂತೆ ಅಮ್ಮ. ಹೇಳ್ಕೊಟ್ಟಾಳು ಹೇಳ್ಕೊಟ್ಟಾಳೆ ಅಂದ್ಬಿಟ್ಟು ಹೇಳ್ಕೊಟ್ಟಿದ್ದದ.
ನೋಡು, ಯಾರು ಹೇಳ್ಕೊಡ್ಲಿ ಬಿಡ್ಲಿ, ಯಾರು ಹೇಳ್ಕೊಟ್ಟಿಲ್ಲ, ನನಗೆ ಕೇಳ್ಕೊಟ್ಟದ. ಅದಕ್ಕೆ ನಾನೇನು ದಡ್ಡಿ ಅಲ್ಲ ನಾನು, ನನಗೂ ಗೊತ್ತು ಹೆಂಗಿರ್ಬೇಕು ಏನು ಮಾಡಬೇಕು ಅಂತ. ಅಣ್ಣ, ನಿನ್ನ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಅಣ್ಣ, ಪ್ಲೀಸ್ ಅಣ್ಣ. ನಾನು ನಿಜವಾಗ್ಲೂ ನಾನು ಬೇರೆ ಮದುವೆ ನಾನು ನೆಮ್ಮದಿಯಾಗಿ ಇರಕ್ಕಿಲ್ಲ ಅಣ್ಣ. ನಾನು ದೇವ್ರಣ್ಣಗುವೆ ನನ್ನ ಮದುವೆ ಅಂತ ಆದರೆ ಅದಕ್ಕೆ ತಮ್ಮನಿಗೆ ಆಗೋದು. ಕಷ್ಟ ಬರಲಿ ಸುಖ ಬರಲಿ ಒಂದು ಅಣಿಕೆ ಮಾಡ್ಕೊಂಡು ನಾನು ಹೋಯ್ತೀನಿ, ಮಾಡಿಸ್ಬಿಡೋಣ ಮದುವೆಯ. ತಮ್ಮನಿಗೆ ನಾವು ಈಗಲೇ ಮದುವೆ ಮಾಡಕ್ಕಿಲ್ಲ ಕಣವ, ನಾವು ಈಗಲೇ ಮಾಡಕ್ಕಿಲ್ಲ ನಾವು ಮದುವೆಯ. ಒಳ್ಳೆ ತಲೆನೋವು ಕೇಸ್ ಆಗೋಯ್ತು ನನಗೆ. ನೀವೇನಾರು ಅನ್ಕೊಳ್ಳಿ ಅದಕ್ಕೆ ನಿಮ್ಗೋಸ್ಕರ ನಿಮ್ಗೆ ಹಂಗಂತ ನಿಮ್ಗೆ ಹಿಂಗಂತ ಅನ್ಕೊಂಡು ನಾನು ನಮ್ಮ ಅಮ್ಮನ ಹತ್ರ ಹೇಳಕ್ ಹೋಗಿಲ್ಲ, ಅದಕ್ಕೆ ಸಪೋರ್ಟ್ ಮಾಡ್ತಾವ್ರೆ ಅಂತ. ನೀನು ಅಂದಿಲ್ಲ ಕಣವ, ಅವ್ರು ಅನ್ಕೊಂಡವ್ರೆ ಏನು ನನ್ನ ತಮ್ಮನಿಗೆ ಎಲ್ಲಿ ಹುಡುಗಿ ಸಿಕ್ಕಕ್ಕಿಲ್ಲ ಅಂದ್ಬಿಟ್ಟು ನಿನ್ನ ಮದುವೆ ಆಗೋ ಮದುವೆ ಆಗೋ ಅಂತ ಗೊಗೆರಿತಿದ್ದಾನ. ನೀವೇನಾರು ಅನ್ಕೊಳ್ಳಿ ಅದಕ್ಕೆ, ಅದಕ್ಕೆ ನನಗೇನು, ನಾವಿಬ್ಬರು ಇಷ್ಟಪಟ್ಟಿದ್ದೋ. ಈಗೇನೋ ಸ್ವಿಚ್ ಆಫ್ ಮಾಡ್ಕೊಂಡು ಹೊಂಟೋಗಾನೆ ಅಂದರೆ ಅವ್ನು ಎಷ್ಟು ವರ್ಷ ಆಗಲಿ ಬರಲಿ, ಬರಗಟ್ಟು ನಾನು ಕಾಯ್ತೀನಿ.
ನೋಡು, ನೀನು ಕೊಟ್ಟಿರೋ ಸಾದ್ರ ಜಾಸ್ತಿ ಆಯಿತು.
ಇಷ್ಟೇ ನಾನು ಕೊನೆ ಡಿಸಿಷನು, ಸುಮ್ಮನೆ ನಾನು ತಲೆ ತಿನ್ಬೇಡ. ಅಯ್ಯ, ಅದೇನು ಬುದ್ಧಿ ಕಲ್ತಿದ್ದೀರಿ ನೀವು? ಅಲ್ಲ, ನಾಲ್ಕು ಬಿಡ್ದಾನೆ ಬಿಟ್ಟು ಯಾವ ಥರ ಸದ್ರ ಕೊಟ್ಟು ಕೂತಿದ್ದೀರಿ ನೋಡಿ, ಎಷ್ಟು ಧೈರ್ಯವಾಗಿ ಹೇಳ್ತಾವಳೆ ನಾನು ಇಷ್ಟಪಟ್ಟಿನಿ ಅಂದ್ಬಿಟ್ಟು ಇಷ್ಟು ಮಾಡ್ಕೊ ಸದ್ರ ಕೊಟ್ಟಾರ?
ಅಯ್ಯೋ, ಸಣ್ಣದ್ರಿಂದನೂ ಏನೋ ಸಲಿಗೆ ಕೊಟ್ಟು ಬೆಳೆಸ್ಬಿಟ್ರೆ ನನ್ನ ತಂಗಿಯ ಪ್ರೀತಿಯಿಂದವ, ಅದನ್ನೇ ಕೇಳ್ತದ ನೋಡಿಲಿ.
ಆಡ್ತಾಳ ಅವಳು, ನೀವು ಕುಣಿರಿ ಅವಳ ಸೇರ್ಕೊಂಡು. ಅಲ್ಲಕಂದ್ರೆ ನೀವು ನೀವು ಆಡ್ಕೊಂಡು ನನ್ನ ಮದ್ದು ನನ್ನ ತಲೆ ಯಾಕೆ ತಿಂತಾ ಇದ್ದೀರಿ ನೀವು?
ಆಯ್ತು ಸುಮ್ಮನೆ ಪ್ಲೀಸ್, ಬೇಜಾರು ಮಾಡ್ಕೋಬೇಡ. ಅಮ್ಮನಿಗೂ ಬೇಜಾರಾಯ್ತು ಇವಳು ಹಿಂಗೆ ಕೋತಿ ಹೆಂಗಾಡಿದ್ರೆ ಹಂಗೆ ಆಡ್ತಾಳೆ, ಸರಿ ಆಯ್ತದೆ ಬಿಡು.
ಸಾಹೇಬ್ರದ್ದು ಹಂಗೆ ಅವಳ್ದು ಇರಲಿ, ನಿಮ್ದೇನು ಸಮಾಚಾರ ಏನೇದು? ಹಾಂ, ಯಾವ ಲವು?
ಏಯ್ ಏಯ್, ಅವಳು ಆಡ್ತಾಳೆ ಅಂದ್ಬಿಟ್ಟು ನೀನು ಅವಳು ಬೇಕು ಅಂತ ತಗ್ಲಾಕ್ತಾಳೆ ಅವಳು, ಜಗಳಾಡ್ಲಿ ಅಂದ್ಬಿಟ್ಟು ಅದನ್ನ ನೀನು
ಹೋಗೋಗು, ನಾನು ಮಾತಾಡ್ಸ್ಬಿಡಿ ನೀವು.
ನೀನು ಏಯ್ ಇದೇನು ನೋಡು, ಮುನ್ಸ್ಕಟ್ಕೊಬೇಡ ನೋಡು ಪ್ಲೀಸ್. ನಿಂದ ಅಮ್ಮ ಅವಳು ಸುಮ್ಮನೆ ಅಂದಿದ್ದವಳು ನೋಡು, ಚೆನ್ನಾಗಿ ಅವರೆಲ್ಲ ನಗ್ನಗಿತ್ತ ಅಂದ್ಬಿಟ್ಟು ಹಂಗಂತ ಅಂದಿರೋದವಳು ಜಗಳಾಡ್ಲಿ ಅಂತ. ಅವಳು ಮಾತು ನೀನು ಕಟ್ಕೋತೀಯಾ ಪ್ಲೀಸ್ ಚಿನ್ನು.
ಏ ಬಿಡು ನನ್ನ, ಸುಮ್ಮನೆ ಹೋಗಿ, ನಾನು ಮಾತಾಡ್ಸ್ಬೇಡ ನೀನು. ಅದೇನಿಲ್ಲ ಲವ್ ವಿಷಯ ಹೇಳು.
ಯಾವ ಲವ್ ವಿಷಯ ಇಲ್ದೋದು ಏನು ಹೇಳನೆ? ನೀನಿತ ತಿರ್ಕೊ ನೀನು ಪ್ಲೀಸ್ ಪ್ಲೀಸ್ ಕಾವ್ಯ, ನೋಡು ಈತ ತಿರ್ಕೊ ನೀನು.
ಮಾತಾಡ್ಸ್ಬೇಡಿ ಹೋಗಿ ನೀವು. ಹೇಳಿದ್ರೆ ಹೇಳಿ, ಇಲ್ದಾರ ಹೋಗಿ ನೀವು, ನಾನು ಮಾತಾಡ್ಸ್ನ ಬಿಡಿ ನನ್ನ. ಏನು ಹಿಂಗೆ ಎಲ್ಲ ಸೇರ್ಕೊಂಡು ನಾನು ಟಾರ್ಚರ್ ಕೊಡ್ತಾ ಇದ್ದೀರಲ್ಲ?
ಸರಿ ಆಯಿತು ಪುಟ, ಹೇಳ್ತೀನಿ ಈ ಕಡೆ ತಿರ್ಕೊ, ಹೇಳ್ತೀನಿ ಇರು.
ಹೇಳಿ, ಏನು ನಿಮ್ಮ ಲವ್ ವಿಷಯ?
ಏಯ್ ಅದೇಯ ನಿಂಗಮ್ಮನ ಅದೇ ಗೋವಿಂದಣ್ಣ ಕಿರಿ ಹುಡುಗಿ ನೋಡೋಕೆ ಚೆನ್ನಾಗಿತ್ತಲ್ಲ ಅದಕ್ಕೇನೆಯ.
ನೋಡಕ್ಕೆ ಅವಳು ಚೆನ್ನಾಗವಳು, ನಾನು ಚೆನ್ನಾಗಿಲ್ವಾ?
ಏಯ್ ನೀನು ಸೂಪರ್ ಆಗಿದೆ ಅವಳಿಗಿಂತವ.
ಓಹ್, ನಿಮ್ಮ ಆಟ ನಂಗೆ ಗೊತ್ತಿತ್ತಿಲ್ಲ, ಹೋಗಿ ನಾನು ಮಾತಾಡ್ಸ್ಬೇಡಿ.
ಅಯ್ಯೋ ಅಷ್ಟಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡಾರ ಚಿನ್ನು.
ಅಪ್ಪ ಇನ್ನೊಂದ್ಸತಿ ಚಿನ್ನು ಗಿನ್ನು ಅಂತ ಅನ್ಬೇಡ ನನ್ನ. ಯಾಕೆ ಚಿನ್ನು ಚಿನ್ನು ಅಂತ ಅಂತ ಈಗ ಗೊತ್ತಾಯ್ತದ ನನಗೆ. ಅವಳ ಹೆಸರು ಹೇಳ್ತಿದ್ಯಲ್ವಾ?
ಏ ಚಿನ್ನು ಹಂಗಲ್ಲ ಕಣಪ್ಪ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋಗ್ರಿ ಸುಮ್ಮನೆ ಮಾತಾಡ್ಸ್ಬೇಡಿ ನೀವು.
ಸರಿ ಆಯಿತು, ಊರಿಗೆ ಹೋಗ್ಬೇಕು ಅಂತಿದ್ದಲ್ಲ, ಬಿಟ್ಕೊಡ್ಲಾ ಹೋಯ್ತೀಯ? ಒಂದು ವಾರ ದುಡ್ಡು ಬರ್ತೀಯಾ?
ಬಿಟ್ಕೊಡಿ, ನಂಗೆ ನಿಜಕ್ಕೂ ಚಿತ್ರ ಹಿಂಸೆ ಆಯ್ತದೆ ಕಣ್ರಿ. ನಿಜವಾಗ್ಲೂ ಹೆಂಗೆಂಗೋ ಆಯ್ತದ ನನಗೆ. ಅತ್ತೆ ಯಾಕೋ ಅರ್ಥನೇ ಮಾಡ್ಕೊತಿಲ್ಲ ನಾನು ಏನು ಮಾಡನೆ?
ಸರಿ ಮತ್ತೆ ರೆಡಿಯಾಗಿ ನೀನು, ಅಮ್ಮನಿಗೆ ಹೇಳ್ತೀನಿ ನಾನು, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಅತ್ತೆ ಫೋನ್ ಮಾಡಿತ್ತು ಅಂತ.
ಹ್ಞೂ ಸರಿ ಆಯಿತು, ನನ್ನ ಮ್ಯಾಗ ಮಾತ್ರ ಹೇಳ್ಬೇಡ ನೀನು.
ಆಯಿತು ಚಿನ್ನು.
ಮತ್ತೆ ಹೆಸ್ರು ಎತ್ಬೇಡಿ ನೀವು.
ಏ ಹುಡುಗ ಚೆನ್ನಾಗಿಲ್ಲ ಅಂತ ಒಪ್ನಿಲ್ಲ ಸುಮ್ಕಿರೋ ಅವರು, ನೀನೇನೋ ಗೊತ್ಕೆಟ್ಟೋಗಿದೆ ಅಂದ್ಬಿಟ್ಟು ಒಪ್ಕೊಂಡ್ರೆ.
ಹ್ಞೂ, ಗೊತ್ಕೆಟ್ಟಿರೋದಕ್ಕೆ ನಿಮ್ಮ ಕೈಲೆಲ್ಲ ಹಿಂಗೆ ಉಗಿಸ್ಕೊತಿರೋದು ನಾನು.
ಸಾರಿ ಚಿನ್ನು ಪುಟಾಣಿ, ನನ್ನ ಮುದ್ದು ಪುಟಾಣಿ ಅಲ್ವಾ ನೀನು?
ಸಾಕು ಸಾಕು ನಿಮ್ಮ ಮಸ್ಕ ಬರ್ದಿದ್ದು. ಮೂರು ಕರ್ಕೊಂಡೋಗಿ ಒಂದು 2 ದಿವಸ ನಿಮ್ಮದೇಗಾರು ಇರ್ತೀನಿ, ಇಲ್ಲಿ ಟಾರ್ಚರ್ ತಡೆಕಾಯ್ತಿಲ್ಲ ನನಗೆ.
ಸರಿ ಸರಿ ಆಯಿತು, ಬೇಗ ರೆಡಿ ಆಗ್ಬಿಡು. ಎಲ್ಲ ಹೊರಗಡೆ ಹೋಗ್ತಾನೆ, ಹಂಗೆ ತಗೊಂಡೋಗ್ಬಿಟ್ಟು ಬರ್ತೀನಿ ಅಂತೀನಿ.
ನೀವಿರಕ್ಕಿಲ್ವ ಅಲ್ಲಿ?
ನೋಡು ನಾನು ಉಳ್ಕೊಳಕಾಯ್ತದ, ಬೆಳಿಗ್ಗೆ ಅಷ್ಟೊತ್ತಿಗೆ ಡ್ಯೂಟಿಗೆ ಹೋಗ್ಬೇಕು.
ಅಪ್ಪ ಬೇಜಾರು ಮಾಡ್ಕೊತದೆ, ನೀವು ಇರ್ತಾರೆ ಉಳ್ಕೊಳ್ಳಿ.
ಸರಿ ನೋಡ್ತೀನಿ ಅಪ್ಪ ಅಮ್ಮ ಏನಂತದೆ. ಹಾಂ ಕೇಳಲ್ಲ ಮತ್ತೆ ಅಮ್ಮನ.
ಹ್ಞೂ ಸರಿ ಆಯಿತು.
ಇದೇ ಖುಷಿಗೆ ಏನಾದ್ರು ಸಿಗ್ಬೋದಾ?
ಹೋಗ್ರಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಹ್ಞೂ, ಕೋಪ ನೋಡು ಕೋಪನ. ಆಯಿತು, ಬೇಗ ರೆಡಿಯಾಗು. ಹಾಂ.
ಹ್ಞೂ ಸರಿ ಆಯಿತು.
ಅಮ್ಮ.
ಏನು ಗುಣ್ಕಲ್ ನಂಗೆ ಎದುರುಗಡೆ ನಿಂತಿನಲ್ಲಿ ಯಾಕೆ ಕಿರ್ಚ್ಕೊತಿದ್ದಿ?
ಯಾಕಮ್ಮ, ಯಾವಾಗ ಮಾತಾಡ್ಸೋರು ಕೋಪ ಮಾಡ್ಕೋತೀಯೇ?
ನೀನು ಕೋಪ ಮಾಡ್ಕೊಳ್ದಾನಿಯೇ? ನೀವು ಹಾಡೋದು ಹಂಗೆ, ನಾನು ಹಾಡೋದು ಹಂಗೆ.
ಓ, ನನ್ನ ಮುದ್ದು ಅಮ್ಮನ ಕೋಪ ಬಂದ್ಬಿಟ್ಟದೆ.
ಏನು ಮಸ್ಕೊಡಕ್ಕೆ ಬಂದಿದ್ದೆ ಅದೇನು ಬೋಗ್ಳು?
ಮಮ್ಮಿ, ಇದು ಅತ್ತೆ ಫೋನ್ ಮಾಡಿತ್ತು.
ಯಾವತ್ತೆ?
ರತ್ನಿ ಅತ್ತೆ.
ಏನಂತೆ?
ಒಂದೆರಡು ದಿವಸ ಕರ್ಕ ಬನ್ನಿ, ಒಂದು 4 ದಿವಸ ಇರಲಿ ಅಂತ.
ಕರ್ಕೊಂಡೋಗಪ್ಪ, ಎರ್ತಿ ಮತ್ತೆ ಕಟ್ಕೊಂಡು ಕರ್ಕೊ ಹೋಯ್ತಾ ಇದೆಯಾ? ಕರ್ಕೊಂಡೋಗು ಕರ್ಕೊಂಡೋಗು. ಇನ್ನೇನು ಹೇಳೋರು ಕೇಳೋರು ಇಲ್ವಲ್ಲ, ಇನ್ನು ಮದುವೆ ಅದೆಲ್ಲ ಬದಲಾವಣೆ ಆಗ್ನೇಬೇಕಲ್ವಾ?
ಅಮ್ಮ, ನೀನು ಓಕೆ ಅಂದರೆ ಓಕೆ, ಇಲ್ಲ ನಾನು ಕರ್ಕೊಂಡೇ ಹೋಯ್ಕಿಲ್ಲ. ಹೇಳು ನೀನು, ಒಪ್ಪಿಗೆ ಅಂದರೆ ನಾನು ಕರ್ಕೊ ಹೋಗ್ತೀನಿ ಅಷ್ಟೇ. ಅತ್ತೆ ಏನೋ 4 ದಿವಸ ಇರಲಿ ಅಂದ್ಬಿಟ್ಟು ಬರೋಕೆ ಹೇಳು ಅಂತ ಅಂದಿದ್ದಕ್ಕೆ ಬಂದಿರೋದು. ಹಂಗಂದಿದ್ದು ನಾನು. ಇಲ್ಲ, ನಾನು ಸುಮ್ಮ ಸುಮ್ಮನೆ ಹೇಳ್ತಿದ್ನಾ?
ಅಯ್ಯೋ ಅಯ್ಯೋ, ನೀನು ಎರ್ತಿಗೆ ಏನಾದ್ರು ಇಲ್ಲಿ ಅಲೆ ಕೊಲೆ ಆಯ್ತದೆ ಅಂದ್ಬಿಟ್ಟು ಕರ್ಕೊಂಡೋಗಿ ಬಿಡೋದ ಅಂತ ಅಂತಿದ್ದೀ ಏನಂತಿದೆ ಕಣಪ್ಪ.
ಏ, ನಮ್ಮಮ್ಮ ಸೂಪರಾಗಿ ನೋಡ್ಕೊತದೆ, ನನಗೆ ಗೊತ್ತಿಲ್ವಾ?
ಅದೇನೋ ಅಡುಗೆ ಮಾಡ್ಬಿಟ್ಟು ಇಕ್ಕಿದಾಳ ಕೇಳಲ್ಲ? ಹಾಂ, ತಗೊಂಡು ಅಡುಗೆ ಮಾಡಿ ಮಾಡ್ಬಿಟ್ಟು ಕೊಸರ್ನೋಗಿ ಬಿತ್ಕೊತಾಳಲ್ಲ, ಹಂಗೆಲ್ಲ ಬುದ್ಧಿ ಕಲ್ತಿರೋದವಳು. ಅಲ್ಲೇ ಒಪ್ಸುಟ್ಪಾರ ಅವನ್ಗೆ.
ಹಾಂ ಸರಿ ಆಯಿತು, ಒಪ್ಪಿಸ್ತೀನಿ ಬಿಡು. ಮಮ್ಮಿ, ಮದುವೆಗಿಂತ ಮುಂಚೆ ನೀನು ಏನಂತಿದ್ದೆ?
ಏನಂತಿದೆ?
ಹಾಂ, ಸೊಸೆ ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಅಂತಿದೆ. ಈ ಪುಟ್ಟಿ ಏನಾರು ಅಡುಗೆ ಮಾಡಿ ನಿಮ್ಗೆ ಇಕ್ತಿದ್ದಳ.
ಪರವಾಗಿಲ್ವಲ್ಲ ಅಣ್ಣ, ಸುಮಾರಾಗಿ ಚಿಗುರ್ಕೊಬಿಟ್ಟಿದೀಯೇ. ಹ್ಞೂ, ನನ್ನ ಮಗಳಿಗೂ ಸೊಸೆಗೂ ವ್ಯತ್ಯಾಸ ಇಲ್ವಲ್ಲ, ನೀನು ಚೆನ್ನಾಗಂತೀಯ ಕಲ.
ಅಮ್ಮ, ನಿನ್ನೆ ಈ ಥರ ಬದಲಾಯ್ತಿ ಅಂತ ಅನ್ಕೊಂಡಿದ್ದಿಲ್ಲ.
ನೋಡ್ಲೆ, ನನಗೂ ತಲೆ ಕೆಟ್ಟೋದಂಗೆ ಆಯ್ತದೆ. ಈಗ ನೋಡು ಮತ್ತೆ, ತೇಜು ಮದುವೆಗೆ ಒಪ್ತೇನೆ ಇಲ್ಲ, ಬೇಡ ಬೇಡ ಅಂತ ಅಪ್ಪನ ಗೊತ್ತ ಸುಮ್ಮನದಲ್ಲ. ನಿನ್ನ ಬಾಮೈದನ್ಗೆ ಏನು ಮಾಡಕ್ಕೆ ಕೆಲಸ ಇಲ್ಲ, ಯಾಕೆ ಫೋನ್ ಮಾಡೋನು?
ಅಮ್ಮ, ಸುಮ್ಮನೆ ಕೂತ್ಕೋ. ಇವಳು ಕುಚೇಷ್ಟೆ ಎಲ್ಲ ಬೇಕತ್ತೆ. ಅವನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ದುಬೈಗೆ ಹೋಗೋನೆ, ನಾವೇ ಕಾಂಟ್ಯಾಕ್ಟ್ ಮಾಡೋಕೈತಿಲ್ಲ, ಮಾಡಕ್ಕೆ ಹೋಗಿದ್ದಾನೆ. ಸುಮ್ಮನೆ ಇಲ್ದ ಇದು ಮಾಡ್ಕೊಂಡು ಮನೇಲಿ ಜಗಳ ಮಾಡ್ತೀಯ ಕಣಮ್ಮ ನೀನು.
ಕಣಪ್ಪ, ನಂಗೆ ಮಾಡಕ್ಕೆ ಕೆಲಸ ಇಲ್ವಲ್ಲ, ಜಗಳ ಮಾಡೋದೇ ಕೆಲಸ.
ಆಯಿತು ಆಯಿತು ಅಮ್ಮ, ಈಗ ಹೋಗ್ಬೇಕು ಅಂತವಳೆ, ಹೆಂಗೆ ಮಾಡೋಣ ಹೇಳು? ಕರ್ಕೊಂಡು ಹೋಗೋಣ ಬೇಡವಾ?
ಇನ್ನೇನು ತೀರ್ಮಾನ ಮಾಡ್ಕೊಂಡಿದ್ದೆ ಕರ್ಕೊಂಡು ಹೋಗಕ್ಕೆ? ನಾನು ಕೇಳ್ದಾರೇನು ಹೋಗಿ ಕರ್ಕೊಂಡು.
ಹಂಗಲ್ಲ, ಅತ್ತೆರು ಅತ್ತೆ ಒಪ್ಕೊಂಡ್ರೆ ಮಾತ್ರ ಬರ್ತೀನಿ ಅಂತ ಅಂದ್ಲು ಅತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಲೋ ಮುಚ್ಕೊಂಡು ಕೂತ್ಕೋ. ನಿನ್ನ ಎರ್ತಿ ಬುದ್ಧಿ ಹಂಗೆ ಅಂತ ನನಗೆ ಗೊತ್ತು ಕಣ.
ಅಮ್ಮ, ಇಲ್ಲ ಕಣಮ್ಮ, ಹಂಗಿಲ್ಲ ಅವಳು.
ನೋಡಪ್ಪ, ಈಗ ಏನೀಗ ಕರ್ಕೊಂಡು ಹೋದ್ಯಾ? ಹೋಗ್ಬಿಟ್ಟು ಹೋಗಿ ಕರ್ಕೊಂಡು, ಸುಮ್ಮ ಜಾಸ್ತಿ ಮಾತಾಡಬೇಡ.
ನಮ್ಮಮ್ಮ ಸೂಪರು.
ಈ ಮಸ್ಕಕ್ಕೇನು ಕಮ್ಮಿ ಇಲ್ಲ ಅವಲ್ಲ, ಮಾಯಿ ಬಾಯಿ ಮುಚ್ಕೊಂಡು.
ಅಮ್ಮ, ಅಲ್ಲೇ ಉಳ್ಕೊತೀನಿ, ನಾಳೆ ಬೆಳಿಗ್ಗೆ ಹಂಗೆ ಡ್ಯೂಟಿಗೆ ಹೋಗ್ತೀನಿ.
ಹೋಗಪ್ಪ ಹೋಗು, ಬೇಡ ಅನ್ನ ಅಲ್ಲ. ನನ್ನ ಮಗ ಒಂದೇ ಗಳಿಗೆ ಅಂತ ಕೋಪ ಇದ್ರು ಕಮ್ಮಿ ಮಾಡಿಸ್ಬಿಡ್ತಾನೆ ಮಾತ್ರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.